ಇನ್ನು ರಾಜ್ಯ ರಾಜಕೀಯದ ಸುದ್ದಿಗೆ ಬರೋದಾದ್ರೆ ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಕಾದಾಟ, ಹಲವು ಸಮಯದಿಂದ ಈ ಕಾದಾಟ ನಡೀತಾ ಇದೆ. ಇವತ್ತು ಆ ಕಾದಾಟಕ್ಕೆ ನಿರ್ಣಾಯಕ ದಿನ. ಕುರ್ಚಿ ಕದನ, ಡಿನ್ನರ್ ಸಭೆ, ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಇವತ್ತು ಇಡೀ ದಿನ ಸಭೆ ನಡೆಯುತ್ತೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಕದನ ಇದು. ಕುರ್ಚಿಗಾಗಿ ನಡೀತಾ ಇರೋ ಕದನ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಸಾಲು ಸಾಲು ಡಿನ್ನರ್ ಸಭೆ. ಇದರ ಬೆನ್ನಲ್ಲೇ ಇವತ್ತಿಡೀ ದಿನ ಸಭೆ ನಡೆಯುತ್ತೆ. ನಿರ್ಣಾಯಕ ದಿನ ಕಾಂಗ್ರೆಸ್ಸಿನ ಕಾದಾಟಕ್ಕೆ. ಇವತ್ತು ರಾಜ್ಯಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದಿದ್ದಾರೆ. ಕೆಪಿಸಿಸಿಯಲ್ಲಿ ಸುರ್ಜೇವಾಲಾ ಸರಣಿ ಸಭೆ ನಡೆಸ್ತಾ ಇದ್ದಾರೆ. ಹೈಕಮಾಂಡ್ನ ಸಂದೇಶವನ್ನ ರವಾನೆ ಮಾಡ್ತಾರಾ ಸುರ್ಜೇವಾಲಾ? ಒಂದ್ ಕಡೆ ಕಾಂಗ್ರೆಸ್ಸಿನ ಒಳಗಡೆ ನಡೀತಾ ಇರೋ ಬಣ ಬಡಿದಾಟ, ಡಿಕೆ ಶಿವಕುಮಾರ್ ಅವರ ಅನುಪಸ್ಥಿತಿ, ವಿದೇಶ ಪ್ರವಾಸದಲ್ಲಿದ್ದಾಗ ಹೊಸ ವರ್ಷದ ಸಂದರ್ಭದಲ್ಲೇ ನಡೆದಂತ ಡಿನ್ನರ್ ಸಭೆ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಸಿದ್ದರಾಮಯ್ಯನವರ ಆಪ್ತ ಬಣದ ಶಾಸಕರು ಸಚಿವರು ಸೇರಿ ನಡೆಸಿದಂತಹ ಸಭೆ. ಆ ಸಭೆಯಲ್ಲಿ ಆದಂತಹ ರಾಜಕೀಯ ವಿಚಾರಗಳ ಚರ್ಚೆ ಬಹಳ ಜೋರಾಗಿ ಸದ್ದು ಮಾಡ್ತು. ಅದರ ಬೆನ್ನಲ್ಲೇ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಬಂದಿದ್ದಾರೆ. ಇವತ್ತಿಡೀ ದಿನ ಸಭೆ ಇದೆ.
ಬೆಳಗ್ಗೆ ಮಧ್ಯಾಹ್ನ ಪಕ್ಷದ ಸಭೆ ಇರುತ್ತೆ, ಸಂಜೆ ಶಾಸಕಾಂಗ ಸಭೆ ಇದೆ. ಮೂರು ಸಭೆಯಲ್ಲೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಭಾಗಿಯಾಗ್ತಾರೆ. ಪಕ್ಷ ಸರ್ಕಾರದ ಜೊತೆಗಿನ ಸಭೆಗಳಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಭಾಗಿಯಾಗ್ತಾರೆ. ಬಹಳ ಮಹತ್ವವನ್ನ ಪಡೆದುಕೊಂಡಿದೆ ಈ ಸಭೆ. ಕೆಪಿಸಿಸಿಯಲ್ಲಿ ಬೆಳಿಗ್ಗೆ 11 ಗಂಟೆಗೆ ಕೆಪಿಸಿಸಿ ಸದಸ್ಯರ ಸಭೆ ಇದೆ. ಮಧ್ಯಾಹ್ನ 3 ಗಂಟೆಗೆ ಪದಾಧಿಕಾರಿಗಳ ಸಭೆ ಇರುತ್ತೆ. ಇನ್ನು ಸಂಜೆ 6 ಗಂಟೆಗೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಇದೆ. ಸಿಎಲ್ಪಿ ಮೀಟಿಂಗ್ ನಡೆಯುತ್ತೆ. ಬಹಳ ಮಹತ್ವವನ್ನ ಪಡೆದುಕೊಂಡಿದೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ. ವಿಶೇಷ ಸಂದರ್ಭದಲ್ಲಿಯೇ ಶಾಸಕಾಂಗ ಸಭೆ ನಡೆಯೋದು. ಕುರ್ಚಿ ಕಿತ್ತಾಟ, ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ಕುರಿತಾಗಿ ನಾಯಕರು ಕೊಡ್ತಾ ಇರುವಂತಹ ಹೇಳಿಕೆಗಳು, ಮಾಡ್ತಾ ಇರೋ ಚರ್ಚೆ ಎಲ್ಲದರ ಬಗ್ಗೆಯೂ ಕೂಡ ಇವತ್ತಿನ ಸರಣಿ ಸಭೆಯಲ್ಲಿ ಚರ್ಚೆಗಳಾಗತ್ತೆ. ಹೈಕಮಾಂಡ್ನಿಂದ ಸಂದೇಶವನ್ನ ತೆಗೆದುಕೊಂಡು ಬಂದಿದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ. ಹಾಗಾದ್ರೆ ಆ ಸಂದೇಶವನ್ನ ರಾಜ್ಯ ನಾಯಕರಿಗೆ ತಲುಪಿಸ್ತಾರ? ಏನಾ ಸಂದೇಶ? ಬಣಬಡಿದಾಟಕ್ಕೆ ಬ್ರೇಕ್ ಹಾಕ್ತಾರ ರಣದೀಪ್ ಸಿಂಗ್ ಸುರ್ಜೇವಾಲಾ?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ರಾಜ್ಯ ಕಾಂಗ್ರೆಸ್ಸಿನ ಒಳಗಡೆ ಆಗ್ತಾ ಇರುವಂತಹ ಬೆಳವಣಿಗೆ, ಕುರ್ಚಿ ಬಗ್ಗೆ ಕದನ ಬೇಡ ಅಂತ ಹೈಕಮಾಂಡ್ ಎಷ್ಟೇ ಸಂದೇಶ ಕೊಟ್ಟರು ಕೂಡ ಬ್ಯಾಕ್ ಟು ಬ್ಯಾಕ್ ಕುರ್ಚಿ ಕದನ ಆಗ್ತಾ ಇದೆ. ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ನಾಯಕರು ಬಂದು ಓಪನ್ ಆಗಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಈಗ ಮೊನ್ನೆಯಿಂದ ನಡೀತಾ ಇರುವಂತಹ ಡಿನ್ನರ್ ಮೀಟಿಂಗ್, ಇದೆಲ್ಲದರ ಬೆನ್ನಲ್ಲೇ ಸುರ್ಜೇವಾಲಾ ಎಂಟ್ರಿ ಕೊಟ್ಟಿರೋದು ರಾಜ್ಯ ಕಾಂಗ್ರೆಸ್ನಲ್ಲಿ ಬಣಬಡಿದಾಟಕ್ಕೆ ಬ್ರೇಕ್ ಬೀಳತ್ತಾ ಅಥವಾ ಏನಾದ್ರೂ ಖಡಕ್ ಸಂದೇಶ ರವಾನಿಸ್ತಾರ?
ಶ್ವೇತಾ, ಬಹಳ ಪ್ರಮುಖವಾಗಿ ಅತ್ಯಂತ ಮಹತ್ವ ಪಡೆದಿದೆ ಇವತ್ತಿನ ದಿನ ಕಾಂಗ್ರೆಸ್ನ ಪಾಲಿಗೆ. ಯಾಕೆಂದ್ರೆ ಒಂದು ಕಡೆ ಪಕ್ಷದ ಒಳಗೆ ಸಂಘಟನೆಯ ಕಾರಣಕ್ಕಾಗಿ ಒಂದು ಸಭೆ ನಡೀತಾ ಇದೆ, AICC ಅಧಿವೇಶನದ ನೆಪವೊಡ್ಡಿ ಒಂದು ಪದಾಧಿಕಾರಿಗಳ ಸಭೆ ಹಾಗೂ ವಿಸ್ತೃತ ಸಭೆ ನಡೀತಾ ಇದೆ. ಇನ್ನೊಂದು ಕಡೆ ಬಹಳ ವಿಶೇಷ ಸಂದರ್ಭ ಅನ್ನುವ ರೀತಿ ಶಾಸಕಾಂಗ ಪಕ್ಷದ ಸಭೆ ಕೂಡ ಸಂಜೆ 6 ಗಂಟೆಗೆ ಖಾಸಗಿ ಹೋಟೆಲ್ನಲ್ಲಿ ಆಯೋಜನೆ ಆಗಿದೆ. ಸೊ ಮೂರೂ ಸಭೆಗಳಲ್ಲೂ ಕೂಡ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ಭಾಗಿಯಾಗ್ತಾ ಇರೋದು ಇಲ್ಲಿ ಒಂದು ರೀತಿಯಾದಂತಹ ವಿಶೇಷವಾದಂತಹ ಬೆಳವಣಿಗೆ. ಯಾಕೆಂದ್ರೆ ಪಕ್ಷದ ಒಳಗಿನ ಭಿನ್ನಮತ ಇರ್ಬೋದು, ಅಲ್ಲಿ KPCC ಅಧ್ಯಕ್ಷರ ಬದಲಾವಣೆ ಚರ್ಚೆಗಳು ನಡೀತಾ ಇದೆ. ಇನ್ನು ಸರ್ಕಾರದ ಹಂತಕ್ಕೆ ಬಂದಾಗ ಅಲ್ಲಿ ಪವರ್ ಶೇರಿಂಗ್ ವಿಚಾರದ ಬಗ್ಗೆಯೂ ಚರ್ಚೆ ಆಗ್ತಾ ಇದೆ. ಹೀಗಾಗಿ ಎರಡೂ ಸಭೆಗಳಲ್ಲೂ ಕೂಡ ಹೈಕಮಾಂಡ್ ಸಂದೇಶವನ್ನ ರವಾನೆ ಮಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಆ ಕಾರಣಕ್ಕಾಗಿ ಇವತ್ತು ಸುರ್ಜೇವಾಲಾ KPCC ಸಭೆಯಲ್ಲೂ ಭಾಗಿಯಾಗ್ತಾ ಇದ್ದಾರೆ, ಜೊತೆಗೆ ಕಾಂಗ್ರೆಸ್ ಪಕ್ಷದ ಶಾಸಕಾಂಗ ಸಭೆಯಲ್ಲೂ ಕೂಡ ಸುರ್ಜೇವಾಲಾ ಭಾಗಿಯಾಗ್ತಾ ಇದ್ದಾರೆ. ಈಗಾಗಲೇ ಇರುವಂತೆ ಮಾಹಿತಿ, ಒಂದು ಕಡೆ ಹೈಕಮಾಂಡ್ ಎಲ್ಲ ನಾಯಕರುಗಳಿಗೂ ಒಂದು ಎಚ್ಚರಿಕೆಯನ್ನು ರವಾನೆ ಮಾಡಿದ್ದಾರೆ. ಎಲ್ಲೂ ಬಹಿರಂಗವಾಗಿ CM ಬದಲಾವಣೆ ಚರ್ಚೆ ಇರ್ಬೋದು, KPCC ಚರ್ಚೆ ಇರ್ಬೋದು, ಸಚಿವ ಸಂಪುಟದ ವಿಸ್ತರಣೆ ವಿಚಾರ ಇರ್ಬೋದು, ಅಥವಾ ಅದರ ಪುನರ್ರಚನೆ ಬಗ್ಗೆ ಮಾತನಾಡಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆ ಎಚ್ಚರಿಕೆಯ ನಡುವೆಯೂ ಕೂಡ ರಾಜಣ್ಣ ಮಾತನಾಡಿದ್ರು, DCM ಪರವಾಗಿ ಶಾಸಕ ಬಸವರಾಜ್ ಶಿವಗಂಗಾ ಮಾತನಾಡಿದ್ರು. ಈ ಬೆಳವಣಿಗೆಗಳು ನಡೀತಾನೆ ಇದ್ದಾವೆ. ಹೀಗಾಗಿ ಹೈಕಮಾಂಡ್ ಪ್ರತಿನಿಧಿಯಾಗಿ ಬಂದಿರುವಂತಹ ಸುರ್ಜೇವಾಲಾ ಯಾವ ಎಚ್ಚರಿಕೆಯನ್ನ ಕೊಡ್ತಾರೆ ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಇದು ಒಂದು ಕಡೆ. ಇನ್ನೊಂದು ಕಡೆ ಇವತ್ತಿನ ಶಾಸಕಾಂಗ ಪಕ್ಷದ ಸಭೆ ಅಂದ್ರೆ ಯಾವಾಗಲೂ ಅಧಿವೇಶನದ ಸಂದರ್ಭಗಳಲ್ಲಿ ಶಾಸಕಾಂಗ ಪಕ್ಷದ ಸಭೆ ನಡೀತಾ ಇತ್ತು, ಅಧಿವೇಶನದಲ್ಲಿ ಏನು ಹೋರಾಟ ಮಾಡಬೇಕು ಈ ತರದ ಚರ್ಚೆಗಳು ನಡೀತಾ ಇತ್ತು. ಸೊ ಈಗ ಆ ತರದ ಸಂದರ್ಭ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷದ ಸಭೆ ನಡೀತಾ ಇರೋದ್ರಿಂದ ಹಲವು ವಿಚಾರಗಳು ಅಲ್ಲಿ ಚರ್ಚೆ ಆಗ್ತವೆ ಅನ್ನುವಂಥದ್ದು ಇದೆ. ಒಂದು ಕಡೆ ಪವರ್ ಶೇರಿಂಗ್ನ ಬಗ್ಗೆ ಏನು ಎಚ್ಚರಿಕೆ ಕೊಡಬೇಕು ಅದನ್ನ ಸುರ್ಜೇವಾಲಾ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ಕೊಡ್ತಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನೊಂದು ಜಾತಿ ಜನಗಣತಿ ಈ ವಾರ ಕ್ಯಾಬಿನೆಟ್ಗೆ ತೆಗೆದುಕೊಂಡು ಬರೋದಕ್ಕೆ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ್ದಾರೆ. ಈ ಬಗ್ಗೆಯೂ ಕೂಡ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಚರ್ಚೆ ನಡೆಯುತ್ತೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನೊಂದು ಕಡೆ ಕಳೆದ 1.5 ವರ್ಷದಿಂದ ಶಾಸಕರು ತಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ ಅಂತ ಪ್ರತಿ ಶಾಸಕಾಂಗ ಸಭೆಯಲ್ಲೂ ಕೂಡ ಪ್ರಸ್ತಾಪ ಮಾಡ್ತಾ ಇದ್ರು. ಈಗ ಬಜೆಟ್ ನಡೀತಾ ಇದೆ, ಬಜೆಟ್ ಪ್ರಿಪರೇಷನ್ ಕೂಡ ನಡೀತಾ ಇದೆ, ಮುಖ್ಯಮಂತ್ರಿಗಳು ಸಭೆ ನಡೆಸ್ತಾ ಇದ್ದಾರೆ. ಹೀಗಾಗಿ ಶಾಸಕರ ಅಭಿಪ್ರಾಯವನ್ನ ಪಡೆದುಕೊಂಡು ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸ್ಪಷ್ಟ ನಿರ್ದೇಶನವನ್ನ ಕೊಡಬಹುದು ಅಥವಾ ಅನುದಾನವನ್ನ ಈ ಬಜೆಟ್ನಲ್ಲಿ ಕೊಡ್ತೀವಿ ಅಂತೇಳಿ ಶಾಸಕರನ್ನ ಸಮಾಧಾನ ಪಡಿಸಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ ಅನುದಾನ ಕೊಡದೇ ಇದ್ರೆ ಈ ಬಜೆಟ್ ಅಧಿವೇಶನದ ಬಳಿಕ ಶಾಸಕರು ಸರ್ಕಾರದ ವಿರುದ್ಧವೇ ತಿರುಗಿ ಬೀಳುವಂತಹ ಒಂದು ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಶಾಸಕರ ಅನುದಾನದ ವಿಚಾರದ ಬಗ್ಗೆಯೂ ಕೂಡ ಬಹಳ ಗಂಭೀರವಾದಂಥ ಚರ್ಚೆಗಳು ನಡೆಯುತ್ತೆ. ಇದರ ಹೊರತಾಗಿ ಪಕ್ಷದ ಒಳಗೆ ಆಗ್ತಾ ಇರುವಂತಹ ಬೆಳವಣಿಗೆಗಳಿಗೆ ಬ್ರೇಕ್ ಹಾಕುವಂತಹ ಸಲುವಾಗಿಯೂ ಕೂಡ ಒಂದಷ್ಟು ಹಿರಿಯ ನಾಯಕರು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸರ್ಕಾರಕ್ಕೂ ಮತ್ತು ಹೈಕಮಾಂಡ್ಗೂ ಸಲಹೆ ಕೊಡುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಒಟ್ಟಿನಲ್ಲಿ ಈ ಒಂದು ಸಭೆಗಳು ಅಂದ್ರೆ ಕೆಪಿಸಿಸಿಯಲ್ಲಿ ನಡೆಯುವಂತ ಸಭೆ ಇರಬಹುದು, ಜೊತೆಗೆ ಶಾಸಕಾಂಗ ಪಕ್ಷದ ಸಭೆ ಇರಬಹುದು. ಈ ಎರಡೂ ಸಭೆಗಳು ಕಾಂಗ್ರೆಸ್ನ ಪಾಲಿಗೆ ಸದ್ಯದ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಅತ್ಯಂತ ಮಹತ್ವ ಪಡೆದುಕೊಂಡಿದೆ. ಸಭೆಯಲ್ಲಿ ಏನು ನಿರ್ದೇಶನಗಳು ಕೊಡ್ತಾರೆ ಮತ್ತು ಅದರ ಬಳಿಕ ಆಗುವಂತಹ ಬೆಳವಣಿಗೆಗಳು ಕೂಡ ಕುತೂಹಲ ಮೂಡಿಸಿದ್ದಾವೆ.
Thank you Marutesh ತಮ್ಮೆಲ್ಲ ಮಾಹಿತಿಗಾಗಿ.